ಸ್ನೇಹಿತರೆ, ಕಿಮ್ ಕಿಂಗ್ಡಮ್ಗೆ ಸ್ವಾಗತ ಸುಸ್ವಾಗತ. ಜಾಗತಿಕ ಆರ್ಥಿಕತೆಯಲ್ಲಿ ಇನ್ನು ಮುಂದೆ ಅಮೆರಿಕ ಅಲ್ಲ, ಭಾರತವೇ ಬಾಸ್. IMF ನೀಡಿದ ಶಾಕಿಂಗ್ ರಿಪೋರ್ಟ್. ಜಾಗತಿಕ ಆರ್ಥಿಕತೆಯಲ್ಲಿ ಭಾರತದ ಹೊಸ ಪರ್ವ. 2026ರಲ್ಲಿ ಅಮೆರಿಕವನ್ನು ಹಿಂದಿಕ್ಕಲಿರುವ ಭಾರತದ ಆರ್ಥಿಕ ಶಕ್ತಿ. ಸ್ನೇಹಿತರೆ, ಜಾಗತಿಕ ಆರ್ಥಿಕ ನಕ್ಷೆ ಬದಲಾಗುತ್ತಿದೆ ಎಂದು ಕಾಣುತ್ತಿದೆ. ಒಂದು ದಶಕದ ಹಿಂದೆ ಯಾರೂ ಊಹಿಸದ ಬದಲಾವಣೆಯೊಂದು ಈಗ ನಮ್ಮ ಕಣ್ಣು ಮುಂದೆ ಕಾಣುತ್ತಿದೆ. ಇಷ್ಟು ದಿನ ಜಾಗತಿಕ ಬೆಳವಣಿಗೆಯನ್ನು ಪಾಶ್ಚಿಮಾತ್ಯ ದೇಶಗಳು ಮುನ್ನಡೆಸುತ್ತಿದ್ದವು. ಆದರೆ ಈಗ ಇಡೀ ವಿಶ್ವದ ಗಮನ ಭಾರತದತ್ತ ನೆಟ್ಟಿದೆ. ಹೌದು, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ನೀಡಿರುವ ಇತ್ತೀಚಿನ ದತ್ತಾಂಶಗಳ ಪ್ರಕಾರ ಭಾರತ ಹೊಸ ಪ್ರಾಬಲ್ಯವನ್ನು ಹೊಂದುತ್ತಿದೆ. ಭಾರತವು 2026ನೇ ಸಾಲಿನಲ್ಲಿ ಜಾಗತಿಕ ಆರ್ಥಿಕ ಬೆಳವಣಿಗೆಯಲ್ಲಿ ಭಾರತದ ಪಾಲು ಅಮೆರಿಕವನ್ನು ಹಿಂದಿಕ್ಕಲಿದೆ. ಈ ದತ್ತಾಂಶವನ್ನು ಒಮ್ಮೆ ನೋಡುವುದಾದರೆ, ಭಾರತದ ಜಾಗತಿಕ ನೈಜ ಜಿಡಿಪಿಯು 2026ರಲ್ಲಿ 17%, ಅಮೆರಿಕದ ಪಾಲು 9%, ಚೀನಾ 26.6ರಷ್ಟು ಕೊಡುಗೆ ನೀಡಲಿವೆ. ವಿಶೇಷವೆಂದರೆ ಭಾರತ ಮತ್ತು ಚೀನಾ ಎಂಬ ಎರಡು ದೇಶಗಳೇ ಸೇರಿ ವಿಶ್ವದ ಒಟ್ಟು ಬೆಳವಣಿಗೆಯ 43.6ರಷ್ಟು ಭಾಗವನ್ನು ನಿಯಂತ್ರಿಸಲಿವೆ. ಬೆಳವಣಿಗೆ ಹಿಂದಿನ ಶಕ್ತಿಯನ್ನು ನೋಡುವುದಾದರೆ, ಭಾರತದ ಈ ನಾಗಾಲೋಟಕ್ಕೆ ಕಾರಣವೇನೆಂದು ಹುಡುಕುತ್ತಾ ಹೋದರೆ IMF ನೀಡಿದ ಈ ಮೂರು ಪ್ರಮುಖ ಅಂಶಗಳನ್ನು ನಾವು ನೋಡಲೇಬೇಕು. ಮೊದಲನೆಯದಾಗಿ, ಭಾರತದ 140 ಕೋಟಿ ಜನರ ಮಾರುಕಟ್ಟೆಯಲ್ಲಿ ವಸ್ತುಗಳಿಗೆ ಬೇಡಿಕೆ ಹೆಚ್ಚುತ್ತಿದೆ. ಅಂದರೆ ದೇಶೀಯ ಬೇಡಿಕೆಗೆ ಹೆಚ್ಚು ಒತ್ತು ನೀಡುತ್ತಿದೆ. ಎರಡನೆಯದಾಗಿ ನೋಡುವುದಾದರೆ, ಮೂಲಸೌಕರ್ಯ ಕ್ರಾಂತಿ. ರಸ್ತೆ, ರೈಲ್ವೆ, ಬಂದರುಗಳ ಅಭಿವೃದ್ಧಿಗೆ ಸರ್ಕಾರವು ಭಾರಿ ಪ್ರಮಾಣದಲ್ಲಿ ಹಣವನ್ನು ಹೂಡಿಕೆ ಮಾಡುತ್ತಿದೆ. ಮೂರನೆಯದಾಗಿ ನೋಡುವುದಾದರೆ, ಉತ್ಪಾದನಾ ರಂಗ ಸುಧಾರಣೆಗಳು ಭಾರತವನ್ನು ಜಾಗತಿಕ ಹಬ್ ಆಗಿ ರೂಪಿಸಲು ಮಾಸ್ಟರ್ ಪ್ಲಾನ್ ಹಾಕುತ್ತಿದೆ. ಗಮನಿಸಬೇಕಾದ ಅಂಶವೆಂದರೆ, ಈ ಬೆಳವಣಿಗೆ ಕೇವಲ ರಫ್ತಿನ ಮೇಲೆ ನಿಂತಿಲ್ಲ, ಬದಲಿಗೆ ನಮ್ಮ ದೇಶದ ಒಳಗಿನ ಆರ್ಥಿಕ ಬಲದ ಮೇಲೆ ನಿಂತಿದೆ. ಭಾರತದ ಈ ಸಾಧನೆಯನ್ನು ಅಚ್ಚರಿಯನ್ನು ಕಂಡು ವಿಶ್ವದ ಶ್ರೀಮಂತ ವ್ಯಕ್ತಿ ಟೆಸ್ಲಾದ ಮುಖ್ಯಸ್ಥ ಎಲಾನ್ ಮಸ್ಕ್ ಅವರು ವಿಶ್ವದ ಅಧಿಕಾರ ಸಮತೋಲನೆ ಬದಲಾಗುತ್ತಿದೆ ಎಂದು ಹೇಳಿದ್ದಾರೆ. ಅದೇ ರೀತಿ ಭಾರತದ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು, ನಾವು ಚೀನಾವನ್ನು ಹಿಂದಿಕ್ಕಲು ಬಹಳ ಅಂತರವಿದ್ದರೂ ಸಹ ತಂತ್ರಜ್ಞಾನ ಮತ್ತು ಉತ್ಪಾದನೆಯನ್ನು ಇನ್ನಷ್ಟು ಹೆಚ್ಚಿಸುವ ಅಗತ್ಯ ಇದೆ ಎಂದು ಹೇಳಿದ್ದಾರೆ. ಭಾರತದ ಈ ಆರ್ಥಿಕತೆಯ 2025-26ನೇ ಸಾಲಿನಲ್ಲಿ 7.3ರಷ್ಟು ಬೆಳವಣಿಗೆಯನ್ನು ನಿರೀಕ್ಷಿಸಲಿದೆ. ಸವಾಲುಗಳಿದ್ದರೂ ಸಹ ಭಾರತವು ವಿಶ್ವದ ಅತಿ ವೇಗವಾಗಿ ಬೆಳೆಯುತ್ತಿರುವ ದೊಡ್ಡ ಆರ್ಥಿಕತೆಯಾಗಿ ಮುಂದುವರಿಯುತ್ತಿರುವುದು ನೋಡಿದರೆ ಇದು ನವಭಾರತದ ಮುನ್ಸೂಚನೆಯಂತೆ ಕಾಣುತ್ತಿದೆ. ಧನ್ಯವಾದಗಳು.